Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಸಿದ್ಧಾರ್ಥ್ ಜಾಹ್ನವಿ ಇಬ್ಬರೂ ಬಾಗಿಲಿಗೆ ಬಂದು ನಿಂತಾಗ ಖುಷಿಯಿಂದ ಆರತಿ ಮಾಡಿ ಒಳಕರೆದುಕೊಂಡರು ಭಾಗ್ಯ. ಮಗಳು ಅಳಿಯ ಬಂದಿರುವ ಖುಷಿಯಂತೂ ಇತ್ತು ಅವರಲ್ಲಿ. ಒಳಬಂದ ಜಾಹ್ನವಿ ಮೊದಲು ಹರೀಶ್ರನ್ನು ಅಪ್ಪಿದಳು ಡ್ಯಾಡಿ ಎನ್ನುತ್ತ. ಅವರಿಂದ ದೂರವಿದ್ದದ್ದು ಒಂದು ರಾತ್ರಿಯಾದರೂ ಅದೇನೋ ಹೊಸತು ಅವಳಿಗೆ. ಜಾನು ಹೇಗಿದೀಯಾ ಕೇಳಿದರು ಭಾಗ್ಯ ಅವಳ ಬಳಿ ಬಂದು. ನಿಮ್ಮ ಮಗಳು ನಮ್ಮನೆಯಲ್ಲಿ ಚೆನ್ನಾಗೇ ಇರ್ತಾಳೆ, ಬೇಕಾದ್ರೆ ಕೇಳಿ ಅವಳನ್ನ ಬೆಳಗ್ಗೆ ಒಂಬತ್ತು ಗಂಟೆಗೆ ಎದ್ದಿದ್ದಾಳೆ ಎಂದರು ಶೋಭಾ ಅವಳು ತಡವಾಗಿ ಎದ್ದಿದ್ದನ್ನೇ ಹೇಳುತ್ತ. ಯಾರಿಗೂ ಅವರ ಮಾತು ಹಿಡಿಸಲಿಲ್ಲ. ಶೋಭಾ ಸುಮ್ನಿರು ಎಂದರು ವಾಸು. ಕುತ್ಕೊಳ್ಳಿ ಎಲ್ರೂ ಎಂದರು ಹರೀಶ್. ವನಿತಾ ಎಲ್ರಿಗೂ ತಿಂಡಿ ತಗೊಂಡು ಬಾ ಕೂಗಿ ಹೇಳಿದರು ಭಾಗ್ಯ. ಬೇಡ ಮೇಡಂ, ಈಗ ತಾನೇ ತಿಂಡಿ ತಿನ್ಕೊಂಡು ಬಂದಿದೀವಿ ಎಂದ ಸಿದ್ಧಾರ್ಥ್. ಹಾಂ ಮಮ್ಮ, ಅವಲಕ್ಕಿ ತಿಂದು ಬಂದೆ ನಾನು ಎಂದಳು ಜಾಹ್ನವಿ ಚಂದದಿಂದ. ಇಲ್ಲಿ ಸ್ವಲ್ಪ ಇಡ್ಲಿ ವಡಾ ತಿನ್ನು ಎಂದರು. ವನಿತಾ ತಿಂಡಿ ತಂದು ಕೊಟ್ಟಳು. ಎಲ್ಲರೂ ಒಂದೊಂದೇ ಇಡ್ಲಿ ವಡಾ ತಿಂದರೆ ಶೋಭಾ ಹೊಟ್ಟೆ ತುಂಬಾ ತಿಂದು ಕುಳಿತರು. ವಾಸು, ರಿಸೆಪ್ಷನ್ ಸಂಜೆಗೆ ಅಂತ ಹೇಳಿದೀನಿ. ನಾನು ಹಾಲ್ಗೆ ಹೋಗ್ತಿದೀನಿ ತಯಾರಿ ನೋಡ್ಕೊಳ್ಳೋದಕ್ಕೆ. ನೀನು ನನ್ನ ಜೊತೆ ಬಾ. ನೀವೆಲ್ಲ ಇಲ್ಲಿಂದ ತಯಾರಾಗಿ ಸಂಜೆಗೆ ಬನ್ನಿ ಎಂದರು ಹರೀಶ್ ಹೊರಟು ನಿಂತಾಗ. ಹಾಂ ಹಾಗೇ ಮಾಡಿ, ಏನೂ ಕೊರತೆ ಆಗದೆ ಇರೋ ಥರ ನೋಡ್ಕೊಳ್ಳಿ ಎಂದರು ಶೋಭಾ. ಅವರ ಮಾತನ್ನು ಕಿವಿಗೂ ಹಾಕಿಕೊಳ್ಳದೆ ಹೊರನಡೆದರು ಅವರಿಬ್ಬರು. ನೀವೆಲ್ಲ ಕುತ್ಕೊಳ್ಳಿ, ಬರ್ತೀನಿ. ಜಾನು ನೀನು ಬಾ ಎಂದು ಭಾಗ್ಯ ಮಗಳನ್ನು ಕರೆದುಕೊಂಡು ಅವಳ ಕೋಣೆಗೆ ನಡೆದರು. ಶೋಭಾ ಟಿವಿ ನೋಡುತ್ತ ಕುಳಿತರು ಹಾಯಾಗಿ. ಸಿದ್ದು ಏನೂ ಮಾಡಲಾಗದೆ ಮನೆಯ ಹೊರಬಂದು ನಿಂತ ಒಬ್ಬನೇ. ಅಂಬಿಕಾ ಕೂಡ ಶೋಭಾರವರ ಜೊತೆ ಕುಳಿತಳು. ಇತ್ತ ಮಗಳನ್ನು ಕೋಣೆಗೆ ಕರೆತಂದ ಭಾಗ್ಯರವರು ಅವಳ ಜೊತೆ ಕುಳಿತರು ಮಂಚದಲ್ಲಿ. ಸಿದ್ಧಾರ್ಥ್ನ ಮನೆಯಲ್ಲಿದ್ದ ಮಗಳ ಅನುಭವ ಕೇಳುವ ಕಾತುರ ಅವರಿಗೆ. ಜಾನು ಹೇಳು, ಏನಾಯ್ತು ನಿನ್ನೆ ಮನೆಯಲ್ಲಿ ಅವಳ ಕೈ ಹಿಡಿದು ಕೇಳಿದರು. ಏನಾಯ್ತು ಅಂದ್ರೆ ಏನಾಗುತ್ತೆ ಮಮ್ಮ, ಏನಿಲ್ಲ ಎಂದಳು. ಅವರ ಪ್ರಶ್ನೆ ಇವಳಿಗೆ ಸರಿಯಾಗಿ ಅರ್ಥವಾದರೆ ತಾನೆ. ಇನ್ನು ಶೋಭಾರವರ ಮಾತುಗಳಿಗೆ ತಲೆಕೆಡಿಸಿಕೊಂಡಿರಲೇ ಇಲ್ಲ ಈ ಹುಡುಗಿ. ಅಂದ ಮೇಲೆ ಯಾವುದರ ಬಗ್ಗೆ ಹೇಳಬೇಕವಳು.
ನಾವು ನಿನ್ನನ್ನು ಅಲ್ಲಿ ಬಿಟ್ಟು ಬಂದ ಮೇಲೆ ಏನೇನಾಯಿತು ಅಂತ ಹೇಳು ನನಗೆ ಎಂದು ಹಠ ಹಿಡಿದು ಕುಳಿತಾಗ ಜಾಹ್ನವಿ ಹಿಂದಿನ ದಿನದಿಂದ ಬೆಳಗ್ಗೆಯವರೆಗೂ ನಡೆದಿದ್ದ ಎಲ್ಲವನ್ನೂ ಹೇಳಿದಳು. ಅಲ್ವೇ, ಆ ಹೆಂಗಸಿಗೆ ಹೊಸದಾಗಿ ಮದುವೆ ಆಗಿರೋರನ್ನ ಹೇಗೆ ನಡೆಸ್ಕೋಬೇಕು ಅಂತಾನೂ ಗೊತ್ತಿಲ್ವಾ ಎಂದರು ಶೋಭಾರವರ ಮೇಲೆ ಕೋಪಗೊಂಡು. ಹೋಗಲಿ ಬಿಡು ಮಮ್ಮ, ನಾನು ಅವ್ರ ಮಾತಿಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಎಂದಳು ಜಾಹ್ನವಿ. ಹೀಗೆ ಆದರೆ ಹೇಗೆ ಜಾನು ಮುಂದೆ? ನೀನು ಏನಾದರೂ ಮಾಡಿ ಸಿದ್ದುಗೆ ಬೇರೆ ಮನೆ ಮಾಡೋದಕ್ಕೆ ಒಪ್ಪಿಸು. ನೀವಿಬ್ಬರೇ ಇರಬಹುದು ಅಲ್ಲಿ. ಅವನು ಇಲ್ಲಿಗೆ ಬರೋದಕ್ಕಂತೂ ಒಪ್ಕೊಳ್ಳೋದಿಲ್ಲ ಎಂದರು ಮಗಳ ಮೇಲಿನ ಕಾಳಜಿಗೆ. ಸುಖದಿಂದ ಬೆಳೆದವಳು ಅಲ್ಲಿ ಹೊಂದಿಕೊಳ್ಳಲು ಕಷ್ಟಪಡುವಳಲ್ಲ ಎಂಬುದೇ ಸಂಕಟ ಅವರಿಗೆ. ಮಮ್ಮ, ನೀನು ತುಂಬ ಟೆನ್ಷನ್ ತಗೊಂಡಿದ್ದೀಯಾ, ಇಷ್ಟೊಂದು ಯೋಚನೆ ಮಾಡಬೇಡ, ಎಲ್ಲ ಸರಿಯಾಗಿಯೇ ಇದೆ ಎಂದ ಜಾಹ್ನವಿ ಮೇಲೆದ್ದು ತನ್ನ ವಾರ್ಡ್ರೋಬ್ ತೆಗೆದಳು. ಬಟ್ಟೆಗಳ ರಾಶಿಯಲ್ಲಿ ತನಗೆ ಬೇಕಾದ ಬಟ್ಟೆಗಳನ್ನು ಆರಿಸುತ್ತಿದ್ದಳವಳು. ಈ ಬಟ್ಟೆ ಎಲ್ಲ ಯಾಕೆ? ಕೇಳಿದರು ಭಾಗ್ಯ ಅರ್ಥವಾಗದೆ. ಅಲ್ಲಿ ಪ್ರತಿದಿನ ನನಗೆ ಹಾಕ್ಕೊಳ್ಳೋದಕ್ಕೆ ಬೇಕಲ್ಲ ಮಮ್ಮ ಎಂದು ಆರಿಸುತ್ತಾ ನಿಂತಳು. ಅವಳು ಈಗ ಮಗುವಂತಲ್ಲ ಎನ್ನಿಸಿತು ಭಾಗ್ಯರವರಿಗೆ. ಐದು ನಿಮಿಷ ಇವರ ಮಾತು ಮುಂದುವರಿಯುತ್ತಿರುವಾಗಲೇ ಅಲ್ಲಿಗೆ ಬಂದರು ಶೋಭಾ. ಜಾಹ್ನವಿಯ ಬಟ್ಟೆಯ ರಾಶಿ ನೋಡಿ, ಅಬ್ಬಾ ಏನಿದು ಜಾಹ್ನವಿ ಇಷ್ಟೊಂದು ಬಟ್ಟೆ, ಎಲ್ಲ ನಿಂದೇನಾ ಎಂದು ಕಣ್ಣರಳಿಸಿ ಕೇಳುತ್ತಲೇ ಮುಂದೆ ಬಂದರು. ಅವರತ್ತ ನೋಡಿದ ಜಾಹ್ನವಿ, ಹೌದು ಆಂಟಿ, ಎಲ್ಲ ನನ್ನ ಬಟ್ಟೆನೇ, ತುಂಬ ಕಡಿಮೆ ಇದೆ ಅಲ್ವಾ ಎಂದಳು. ಅವರಾಡುವ ಮಾತುಗಳಿಗೆ ತಮಾಷೆ ಮಾಡುತ್ತಿತ್ತು ಈ ಹುಡುಗಿ. ಏನೇ ಕಡಿಮೆ ಅಂತೀಯಾ, ನಮ್ಮ ಅಂಬಿಕನ ಹತ್ರ ಇದರಲ್ಲಿ ಅರ್ಧ ಬಟ್ಟೆನೂ ಇಲ್ಲ ಎಂದವರು ಕೈಯಲ್ಲೊಂದು ಕುರ್ತಾ ಹಿಡಿದು ನೋಡಿದರು. ಅದ್ರ ಬೆಲೆ ಆರು ಸಾವಿರ ಆಂಟಿ ಎಂದಳು ಜಾಹ್ನವಿ ಬೇಕೆಂದೇ. ಏನು, ಈ ಕುರ್ತಾ ಆರು ಸಾವಿರನಾ? ಬಾಯ್ತೆರೆದರು ಮತ್ತೆ. ಭಾಗ್ಯ ಕುಳಿತಲ್ಲಿಯೇ ನಗುತ್ತಿದ್ದರು. ಇದೆಲ್ಲಾನು ಈಗ ನನ್ನ ಗಂಡನ ಮನೆಗೆ ತಗೊಂಡು ಬರಬೇಕು ನಾನು ರಾಗದಿಂದ ಹೇಳುತ್ತಿದ್ದಳು ಜಾಹ್ನವಿ. ಹೌದಾ, ತಗೊಂಡು ಬಾ, ಅಂಬಿಕಾಗೂ ಆಗುತ್ತೆ ಎಂದರು ತಮ್ಮ ಬುದ್ಧಿ ತೋರಿಸುತ್ತಾ. ಅವಳಿಗೆ ಏನು ಬೇಕೋ ಅದನ್ನೆಲ್ಲ ತಗೊಂಡು ಬರ್ತಾಳೆ ಬಿಡಿ ಶೋಭಾ, ಅವಳ ವಸ್ತುಗಳು ಇಲ್ಲಿದ್ರೇನು ಅಲ್ಲಿದ್ರೇನು ಅವಳದ್ದೇ ಎಂದರು ಭಾಗ್ಯ. ಅವರ ಮಾತು ಅರ್ಥವಾದಾಗ ನಗುವ ನಾಟಕವಾಡುತ್ತಾ ಹೊರನಡೆದರು ಕೋಣೆಯಿಂದ. ಮಧ್ಯಾಹ್ನ ಎಲ್ಲರಿಗೂ ತರತರಹದ ಅಡುಗೆ ಮಾಡಿಸಿದ್ದರು ಭಾಗ್ಯ. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದ್ದರು. ಶೋಭಾ ಅಡುಗೆಯನ್ನು ಹೊಗಳಿದ್ದರು. ಜಾಹ್ನವಿ ಸಿದ್ದುನನ್ನು ಭಾಗ್ಯ ಕಾಳಜಿ ಮಾಡಿದ್ದರು. ಊಟದ ನಂತರ ಸ್ವಲ್ಪ ಹೊತ್ತು ಕುಳಿತು ನಂತರ ತಯಾರಾಗಲು ನಿಂತರು ಎಲ್ಲರೂ. ಜಾಹ್ನವಿಯನ್ನು ಸಿಂಗರಿಸಲು ಪಾರ್ಲರ್ನವರು ಬಂದಿದ್ದರು. ಸಿದ್ದು ತನಗೆಂದು ಕೊಟ್ಟಿದ್ದ ಸೂಟ್ ತೊಟ್ಟು ತಯಾರಾದ. ಸಂಜೆ ಐದು ಗಂಟೆಯ ಹೊತ್ತಿಗೆ ಎಲ್ಲರೂ ತಯಾರಾಗಿ ಹಾಲ್ನಲ್ಲಿ ಸೇರಿದರು ರಿಸೆಪ್ಷನ್ ನಡೆಯಬೇಕಿದ್ದ ಹಾಲ್ಗೆ ಹೋಗಲು.
ಜಾಹ್ನವಿ ಒಬ್ಬಳೇ ಇನ್ನೂ ಕೆಳಗಿಳಿದಿರಲಿಲ್ಲ. ಅವಳ ದಾರಿ ಕಾಯುತ್ತ ನಿಂತಿದ್ದರು. ಸಿದ್ಧಾರ್ಥ್ ತಿಳಿ ಗುಲಾಬಿ ಬಣ್ಣದ ಸೂಟ್ ತೊಟ್ಟಿದ್ದ. ಅದೇ ಬಣ್ಣದ ಚಂದದ ದುಬಾರಿ ಸೀರೆ ಉಟ್ಟು ಕೆಳಗಿಳಿದು ಬಂದಳು ಜಾಹ್ನವಿ ಮೆಲ್ಲಗೆ. ಅವಳನ್ನೇ ನೋಡಿದ ಸಿದ್ದು. ಸೀರೆ ಉಡುವುದಿಲ್ಲ ಎನ್ನುತ್ತಿದ್ದ ಜಾಹ್ನವಿ ಇವಳೇನಾ ಎನ್ನುವಂತಿತ್ತು ಅವನ ನೋಟ. ಕೈತುಂಬ ಇನ್ನೂ ಹಸಿರು ಬಳೆಗಳೇ ಇದ್ದವು. ಮದುವೆಯ ರಂಗಿನ್ನೂ ಮಾಸಿರಲಿಲ್ಲ. ಚಂದದ ಹೇರ್ ಸ್ಟೈಲ್, ಬಾಡದ ಮೊಗ್ಗು ಅವಳ ಅಂದಕ್ಕೆ ಅಂದ ತಂದಿದ್ದವು. ಬೊಂಬೆಯಂತಿದ್ದಳು ಹುಡುಗಿ. ಎಲ್ಲರೂ ನಿಂತಿದ್ದಲ್ಲಿ ಬಂದವಳು ನಾನು ಹೇಗೆ ಕಾಣ್ತಿದ್ದೀನಿ ಸಿದ್ದು ಎಂದು ಕೇಳಿದಳು ಅವನನ್ನೇ ನೋಡುತ್ತಾ. ಎಲ್ಲರ ಮುಂದೆ ಹಾಗೆ ಕೇಳಿದಾಗ ಮುಜುಗರಗೊಂಡ ಸಿದ್ದು ತುಂಬಾ ಚೆನ್ನಾಗಿ ಕಾಣ್ತಿದೀಯ ಎಂದನವ. Thank you, ಬಾ ಹೋಗೋಣ ಎಂದು ಅವನ ತೋಳಲ್ಲಿ ಕೈ ಬೆಸೆದಳು. ಈಗಲೂ ನಾಚಿಕೆ ಸಿದ್ಧಾರ್ಥನಿಗೆ. ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ ಇಬ್ರು ಎಂದರು ಭಾಗ್ಯ. ಅವರ ಮಾತಿಗೆ ಶೋಭಾ ಮೂಗು ಮುರಿದರು. ಅಲ್ಲಿಂದ ಎಲ್ಲರೂ ಎರಡು ಕಾರಿನಲ್ಲಿ ರಿಸೆಪ್ಷನ್ ಹಾಲ್ಗೆ ನಡೆದರು. ದೊಡ್ಡ ಹಾಲ್ ದಿಬ್ಬಣದಂತೆ ಸಿಂಗಾರಗೊಂಡಿತ್ತು. ಎಲ್ಲಿ ನೋಡಿದರೂ ಬಣ್ಣ ಬಣ್ಣದ ಹೂವುಗಳು, ಲೈಟುಗಳು. ಅದೆಲ್ಲವನ್ನೂ ನೋಡಿ ಶೋಭಾ ಬಾಯಿಯ ಮೇಲೆ ಬೆರಳಿಟ್ಟರು. ಸಿದ್ದುಗೆ ಏನೊಂದೂ ವ್ಯತ್ಯಾಸವಾಗಲಿಲ್ಲ. ಹರೀಶ್ ತಮ್ಮ ಅಂತಸ್ತಿಗೆ ತಕ್ಕಂತೆಯೇ ಮಾಡಿದ್ದರು. ಅತಿಥಿಗಳು ಕಡಿಮೆಯೇನೂ ಇರಲಿಲ್ಲ. ನವದಂಪತಿಗಳು ಸ್ಟೇಜ್ ಮೇಲೆ ನಿಂತು ಹಾರ ಬದಲಾಯಿಸಿದಾಗ ಎಲ್ಲರೂ ಚಪ್ಪಾಳೆಗಳಿಂದ ಅವರನ್ನು ಹರಸಿದರು ಮತ್ತೆ. ಹರೀಶ್ರವರಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯವೂ ಇತ್ತು. ಎಲ್ಲರೂ ಬಂದು ದಂಪತಿಗಳಿಗೆ ಉಡುಗೊರೆ ಕೊಟ್ಟು ಹರಸಿದರು. ಶೋಭಾ ಬರುವ ಉಡುಗೊರೆಗಳನ್ನೇ ನೋಡಿ ಲೆಕ್ಕ ಹಾಕುತ್ತಿದ್ದರು. ಸಿದ್ದುನ ಪುಣ್ಯವೋ ಪಾಪವೋ ಆದರೆ ನನಗೆ ಮಾತ್ರ ಪುಣ್ಯನೇ. ಇಂಥ ಲಕ್ಷ್ಮಿ ಮನೆಗೆ ಸೊಸೆಯಾಗಿ ಬಂದಿದ್ದಾಳೆ. ಇನ್ಮುಂದೆ ಅವಳಿಂದ ಒಂದೊಂದೇ ನನ್ನ ಕೆಲಸ ಮಾಡಿಸ್ಕೋಬೇಕು. ನನಗೆ ಅಂತ ಎಲ್ಲ ಒಡವೆ ಮಾಡಿಸ್ಕೋಬೇಕು. ಅಂಬಿಕಾಗೂ ಮಾಡಿಸ್ಬೇಕು. ಆಮೇಲೆ ದೊಡ್ಡ ಮನೆ ಕೇಳಬೇಕು ಅವರಪ್ಪನ ಹತ್ರ. ಹೇಗಿದ್ರೂ ಅವರ ಆಸ್ತಿಯೆಲ್ಲ ನಮಗೆ ಸೇರುತ್ತೆ ಎಂದು ಒಳಗೊಳಗೆ ಆಸೆಗಳ ಗೋಪುರ ಕಟ್ಟುತ್ತಿದ್ದರು. ಬಂದ ಅತಿಥಿಗಳ ಜೊತೆ ಫೋಟೋ ತೆಗೆಸಿಕೊಳ್ಳುತ್ತಾ ಜಾಹ್ನವಿಯಂತೂ ಸುಸ್ತಾಗಿ ಹೋದಳು. ಕೊನೆಯಲ್ಲಿ ಬಂದರು ದೇವೇಂದ್ರ ಗಂಟು ಮುಖವನ್ನಿಟ್ಟುಕೊಂಡು. ಕಂಪನಿಯ ಪಾರ್ಟ್ನರ್ ಆಗಿರುವಾಗ ಜಾಹ್ನವಿಯ ರಿಸೆಪ್ಷನ್ನಲ್ಲಿ ಕಾಣದಿದ್ದರೆ ಜನ ಮಾತನಾಡಿಕೊಳ್ಳುವರಲ್ಲವೇ, ಅದೊಂದೇ ಕಾರಣಕ್ಕೆ ಬಂದಿದ್ದರವರು. ಮದುವೆಗೂ ಬಂದಿರಲಿಲ್ಲ. ಗಂಟುಮುಖ ಹಾಕಿಯೇ ಬಂದವರು ಇಬ್ಬರಿಗೂ ಕೋಪದಲ್ಲೇ ಅಕ್ಷತೆ ಹಾಕಿ ತಂದಿದ್ದ ಉಡುಗೊರೆಯನ್ನು ಜಾಹ್ನವಿಯ ಕೈಗಿಟ್ಟರು. ಸಿದ್ದು ಅವರ ಮುಖ ನೋಡಿಯೇ ಅರಿತ ಎಲ್ಲವನ್ನೂ. ಹಿಂದೆಯೇ ಬಂದ ಸುಹಾಸ್ ಇಬ್ಬರ ಕೈಕುಲುಕಿ ವಿಶ್ ಮಾಡಿದ. ಅವನಿಗೂ ಕೋಪವೇನೂ ಇಲ್ಲ. ಅವರಿಬ್ಬರ ಮದುವೆ ಆದರೆ ಜಾಹ್ನವಿ ತನಗೆ ಸಿಗಲಿಲ್ಲವೆಂಬ ಸಣ್ಣ ಬೇಸರವಂತೂ ಇತ್ತು.
ಬಂದ ಅತಿಥಿಗಳು ಊಟ ಮುಗಿಸಿ ಹೋದಂತೆ ಹಾಲ್ ಖಾಲಿಯಾಗಿತ್ತು ರಾತ್ರಿಗೆ. ನವದಂಪತಿಗಳಿಗೂ ಸುಸ್ತಾಗಿತ್ತು. ಇಬ್ಬರೂ ಊಟ ಮಾಡಿ ಬಂದು ಮತ್ತೆ ಫೋಟೋ ತೆಗೆಸಿಕೊಳ್ಳುತ್ತಾ ನಿಂತರು. ನಾವಿನ್ನು ಬರ್ತೀವಿ ಬೀಗ್ರೆ, ನಮಗೆ ಕಾರ್ ಕಳಿಸಿಕೊಡಿ ಎಂದರು ಶೋಭಾ ಗತ್ತಿನಿಂದ ಭಾಗ್ಯರವರ ಬಳಿ ಬಂದು. ನಡೆದಿದ್ದ ಭರ್ಜರಿ ರಿಸೆಪ್ಷನ್ ನೋಡಿ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂತಾಗಿತ್ತವರಿಗೆ. ಅಸಹನೆಯಂತೂ ಇತ್ತು. ಸಿದ್ದು ಮತ್ತೆ ಜಾಹ್ನವಿ ಇವತ್ತು ನಮ್ಮನೆಯಲ್ಲೇ ಇರ್ತಾರೆ ಶೋಭಾ, ನಿಮಗೆ ಕಾರ್ ಹೊರಗಡೆ ನಿಂತಿದೆ ಎಂದರು ಭಾಗ್ಯ. ಯಾಕೆ, ಅವ್ರ್ಯಾಕೆ ನಿಮ್ಮನೆಯಲ್ಲೇ ಇರ್ತಾರೆ? ಒರಟಾಗಿಯೇ ಕೇಳಿದರು. ಇದೇನು ಶೋಭಾ ಹೀಗೆ ಕೇಳ್ತಿದ್ದೀರಾ? ಹೊಸದಾಗಿ ಮದುವೆ ಆಗಿರೋ ಜೋಡಿಗೆ ಮುಂದಿನ ಶಾಸ್ತ್ರಗಳನ್ನೆಲ್ಲ ಮಾಡಬೇಕಲ್ಲ. ನೀವಂತೂ ಅದೆಲ್ಲದರ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ನನಗೆ ಗೊತ್ತು. ಹಾಗಂತ ನಾನು ಬಿಡೋದಿಲ್ಲ. ಅಲ್ಲದೆ ನನ್ನ ಮಗಳು ಅಳಿಯ ನನ್ನ ಮನೆಯಲ್ಲಿ ಇರೋದ್ರಲ್ಲಿ ತಪ್ಪೇನಿದೆ? ಚೂರು ಜೋರಾಗಿಯೇ ಕೇಳಿದರು ಭಾಗ್ಯ. ಅವಮಾನ ಎನ್ನಿಸಿದರೂ ಅವರು ಕೇಳಿದ ರೀತಿಗೆ ಹೆದರಿದ ಶೋಭಾ, ಹಾಗೇನಿಲ್ಲ, ಇರಲಿ ಬಿಡಿ, ಅವರು ಇವತ್ತು ನಿಮ್ಮನೆಯಲ್ಲೇ ಇರಲಿ ಎಂದು ನಯವಾಗಿ ಮಾತನಾಡಿ ಹೊರನಡೆದರು. ನಾವು ಸುಮ್ಮನಿದ್ರೆ ತಲೆ ಮೇಲೆ ಸವಾರಿ ಮಾಡ್ತಾಳೆ ಈ ಹೆಂಗಸು ಮನದಲ್ಲೇ ಎಂದುಕೊಂಡ ಭಾಗ್ಯರವರು ಸಿದ್ದು ಮತ್ತು ಜಾಹ್ನವಿ ಇದ್ದಲ್ಲಿ ನಡೆದರು. ರಿಸೆಪ್ಷನ್ ಮುಗಿದ ನಂತರ ಜಾಹ್ನವಿ ಮತ್ತು ಸಿದ್ಧಾರ್ಥನನ್ನು ತಮ್ಮ ಮನೆಗೆ ಕರೆತಂದಿದ್ದರು ಭಾಗ್ಯ. ಹೊಸದಾಗಿ ಮದುವೆ ಆಗಿರುವವರಿಗೆ ಮುಂದಿನ ಶಾಸ್ತ್ರಗಳನ್ನು ಮಾಡುವ ಯೋಚನೆಯೇ ಇಲ್ಲವಲ್ಲ ಶೋಭಾರವರಿಗೆ. ಬೆಳಗ್ಗೆ ಜಾಹ್ನವಿ ಹೇಳಿದ್ದನ್ನು ಕೇಳಿ ಈ ಯೋಚನೆ ಮಾಡಿದ್ದರವರು. ಬಾಗಿಲಿಗೆ ಬಂದಾಗ ಇಬ್ಬರಿಗೂ ಮತ್ತೊಮ್ಮೆ ಆರತಿ ಮಾಡಿ ದೃಷ್ಟಿ ತೆಗೆದು ಒಳಗೆ ಕರೆದುಕೊಂಡು ಬಂದರು. ಸೋಫಾದಲ್ಲಿ ಕುಳಿತ ಜಾಹ್ನವಿ, ಉಫ್, ನನಗೆ ಸಾಕಾಯ್ತು ಮಮ್ಮ ಎಂದಳು. ಸುಸ್ತಾಗಿತ್ತವಳಿಗೆ ನಾಲ್ಕು ದಿನದಿಂದ ಮದುವೆಯ ಸಡಗರದಲ್ಲಿ. ಸಿದ್ದು ಅವಳ ಪಕ್ಕದಲ್ಲಿಯೇ ಕುಳಿತ. ಅವ ಅವಳನ್ನು ಕಾಳಜಿ ಮಾಡುತ್ತಾ ಅವಳ ಜೊತೆಗಿದ್ದ ಆ ದಿನ ಪೂರ್ತಿ. ಮುಗೀತಲ್ಲ ಇನ್ನು ಎಲ್ಲ, ಇನ್ಮುಂದೆ ಆರಾಮಾಗಿರು ಎಂದರು ಭಾಗ್ಯ. ಹರೀಶ್ರವರು ಅಲ್ಲಿಯೇ ಇದ್ದರು. ನಾಲ್ಕು ಜನ ನಡೆದ ಫಂಕ್ಷನ್ ಬಗ್ಗೆ ಮಾತನಾಡಿದರು ಸ್ವಲ್ಪ ಹೊತ್ತು ಕುಳಿತು. ಮೊದಲು ಡ್ರೆಸ್ ಚೇಂಜ್ ಮಾಡಬೇಕು ನಾನು ಎಂದು ಮೇಲೆದ್ದ ಜಾಹ್ನವಿಯನ್ನು ನೀನು ನನ್ನ ಕೋಣೆಗೆ ಬಾ ಎಂದು ಕರೆದುಕೊಂಡು ಹೋಗಲು ನಿಂತರು ಭಾಗ್ಯ. ಯಾಕೆ? ಅರ್ಥವಾಗದೆ ಕೇಳಿದಳು. ಗೊತ್ತಾಗುತ್ತೆ ಬಾ ಎಂದವರು ಅವಳ ಕೈ ಹಿಡಿದು ಕರೆದುಕೊಂಡು ಹೋದರು. ಸಿದ್ದು, ನೀನು ಈ ರೂಮಲ್ಲಿ ರೆಸ್ಟ್ ಮಾಡು, ನಿನಗೆ ಬಟ್ಟೆನೂ ಇದೆ ಅಲ್ಲಿ ಎಂದರು ಹರೀಶ್ ಇನ್ನೊಂದು ರೂಮನ್ನು ಅವನಿಗೆ ತೋರಿಸುತ್ತಾ. ಹಾಂ ಸರ್ ಎಂದವ ಆ ಕೋಣೆಗೆ ನಡೆದು ಮುಖ ತೊಳೆದು ಅಲ್ಲಿದ್ದ ಬಟ್ಟೆ ಹಿಡಿದ. ಅರ್ಥವಾಯಿತವನಿಗೆ ಮುಂದಿನ ಶಾಸ್ತ್ರ ಯಾವುದೆಂದು. ಎಲ್ಲವೂ ತನ್ನ ಕೈಮೀರಿ ನಡೆಯುತ್ತಿರುವಾಗ ಅವ ಏನು ಮಾಡುವ? ಇತ್ತ ಫ್ರೆಶ್ ಆಗಿ ತನ್ನ ಸೀರೆ ಬದಲಾಯಿಸುತ್ತಿದ್ದ ಜಾಹ್ನವಿಗೆ ಮತ್ತೊಂದು ಚಂದದ ಹೊಸ ಸೀರೆ ತಂದುಕೊಟ್ಟರು ಭಾಗ್ಯ.
ಜಾನು, ಈ ಸೀರೆನ ಉಟ್ಕೊ ನೀನು ಎಂದರು ಅವಳ ಕೂದಲು ಸರಿ ಮಾಡುತ್ತಾ. ಮತ್ತೆ ಸೀರೆನಾ ಯಾಕ್ ಮಮ್ಮಾ? ಕೇಳಿದ ಹುಡುಗಿಗೆ ಯಾವುದರ ಬಗ್ಗೆಯೂ ಅರಿವಿಲ್ಲ. ಗೊತ್ತಾಗುತ್ತೆ, ಇದೇ ಸೀರೆನೇ ಉಟ್ಕೊ ಈಗ, ಇನ್ನೊಂದು ಶಾಸ್ತ್ರ ಇದೆ ಎಂದು ತಾವೇ ಸೀರೆ ಉಡಿಸಲು ಮುಂದಾದರು. ಇನ್ನೊಂದು ಶಾಸ್ತ್ರನಾ? ಯಾವುದು? ಮಮ್ಮ ಈಗ ಯಾವುದು ಬೇಡ ಬಿಡು, ನನಗೆ ಸಾಕಾಯ್ತು ಇದೆಲ್ಲ ಎಂದಳು ಸೀರೆ ಬಿಡಿಸುತ್ತಾ. ನೀನೇ ಇಷ್ಟಪಟ್ಟು ಮದುವೆ ಆಗಿದ್ದೀಯಾ, ಈಗಲೇ ಸಾಕಾಯ್ತೇನು? ಮದುವೆ ಸಾಕಾಯ್ತು ಅಂತ ಹೇಳ್ತಿಲ್ಲ ನಾನು, ಈ ಶಾಸ್ತ್ರ ಸಾಕಾಯ್ತು ಅಂತ ಹೇಳ್ತಿದ್ದೀನಿ ಎಂದಳು. ಇದೊಂದು ಕೊನೆ ಶಾಸ್ತ್ರ ಎಂದರು ಅವಳಿಗೆ ಸೀರೆ ಉಡಿಸುತ್ತಾ. ಯಾವುದು? ಏನು ಮಾಡಬೇಕು ಈಗ? ಕೇಳಿದಳು ಅರಿಯದೆ. ಅಯ್ಯೋ ಪೆದ್ದಿ ಕಣೆ ಜಾನು ನೀನು, ಅದು ಹೇಗೆ ಸಂಸಾರ ಮಾಡ್ತೀಯೋ ಅವನ ಜೊತೆ. ಮಮ್ಮ ಏನು ಅಂತ ನೇರವಾಗಿ ಹೇಳಬಾರ್ದಾ? ಇವತ್ತು ನಿಮ್ಮಿಬ್ಬರ ಫಸ್ಟ್ ನೈಟ್ ಕಣೆ, ನಿನ್ನ ಕೋಣೆ ರೆಡಿಯಾಗಿದೆ, ಅದಕ್ಕೆ ನನ್ನ ಕೋಣೆಗೆ ಕರ್ಕೊಂಡು ಬಂದಿದ್ದು ನಿನ್ನನ್ನು ಎಂದಾಗ ಜಾಹ್ನವಿ ಶಾಕ್ ಹೊಡೆದವರಂತೆ ನಿಂತಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.